Hi friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡಿ. ಹ್ಞೂ ಹೆಂಗೆ ಮಸಾಜ್ ಮಾಡ್ತಾಳೆ ನೋಡು. ಅವ್ಳಿಗೆ ಏನು ಮಾಡೋ ಕೆಲಸ? ಏನು ಮಾಡ್ತಿದ್ಯಾ? ದಸರಾ, ದಸರಾ. ಚೆನ್ನಾಗಿ ಕಾಣ್. Hi friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಆ, ಇವತ್ತಿನ ವ್ಲಾಗ್ ಹೇಗೋಗುತ್ತೆ ಅಂತ ನೋಡೋಣ. ಇವಾಗ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೊರಟಿದ್ವಿ. ಆ, ಬೆಳಗ್ಗೆಯಿಂದ ಏನೆಲ್ಲ ಆಯಿತು ಅಂತ ಇವಾಗ ಆ ಕ್ಲಿಪ್ಸ್ಗಳನ್ನು ಶೇರ್ ಮಾಡ್ಕೊಳ್ತೀನಿ. ಬನ್ನಿ, ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಹಾಯ್ ಫ್ರೆಂಡ್ಸ್, ನಾವು ಬರೋ ಅಷ್ಟರಲ್ಲಿ ಸಂಜೆ ಆಗಿತ್ತು. ಸಂಜೆ ಬಂದ್ವಿ. ನಾವು ಬರೋ ಅಷ್ಟರಲ್ಲಿ ಅಮ್ಮ ಕಾಳಹಪ್ಪಳ ಮಾಡೋದಕ್ಕೆ ಅಂತ ಹುರುಳಿ ಕಾಳನ್ನು ಮೊಳಕೆ ಕಟ್ಟಿ ರೆಡಿ ಮಾಡಿ ಇಟ್ಟಿದ್ರು. ಅದನ್ನು ಮೊಳಕೆ ಮುರಿದು ಕ್ಲೀನ್ ಮಾಡಿ ನಂತರ ಅದನ್ನು ಬೀಸೋಕಲ್ಲು ಬರುತ್ತಲ್ಲ, ಅದರಲ್ಲಿ ಒಡೆದು ಬೇಳೆ ಮಾಡಿ ಅದನ್ನು ಕ್ಲೀನ್ ಮಾಡಿ ಹಪ್ಪಳ ಮಾಡ್ತಾರಂತೆ. ಇವಾಗೆಲ್ಲ ಯಾರೂ ಅಷ್ಟೊಂದು ಕಷ್ಟಪಟ್ಟು ಮಾಡೋದೇ ಇಲ್ಲ. ಎಲ್ಲ ಡೈರೆಕ್ಟಾಗಿ ಹಾಗೇನೆ ಬೇಳೆ ತೊಗೊಂಡು ಬರ್ತಾರೆ. ರೆಡಿ ಬೇಳೆ ಸಿಗುತ್ತೆ, ಕ್ಲೀನ್ ಮಾಡಿರ್ತಾರೆ, ಸಿಪ್ಪೆ ಇರೋದಿಲ್ಲ. ಅದನ್ನೇ ತೊಗೊಂಡು ಬಂದು ಹಪ್ಪಳ ಮಾಡ್ತಾರೆ. ಆದರೆ ಅಮ್ಮ ಪ್ರತಿ ಸಲನೂ ಹೀಗೇನೆ ಮನೇಲೇ ಬೇಳೆ ರೆಡಿ ಮಾಡಿ ಅದನ್ನೆಲ್ಲ ಕ್ಲೀನ್ ಮಾಡಿ ಹಪ್ಪಳ ಮಾಡ್ತಾರೆ. ನನಗೆ ಅಷ್ಟೊಂದೇನು ಈ ಹಪ್ಪಳ ಇಷ್ಟ ಆಗೋದಿಲ್ಲ. ಹುರುಳಿಕಾಳು ಹಪ್ಪಳ, ಕಾಳು ಹಪ್ಪಳ ಅಂತ ಕರೀತಾರೆ. ನನಗೆ ಅಕ್ಕಿ ಹಪ್ಪಳನೇ ತುಂಬ ಇಷ್ಟ ಆಗುತ್ತೆ. ಅಮ್ಮ, ನಾನು, ನಿತ್ಯ ಮೂರು ಜನ ಕೂಡ ಮಾತಾಡಿಕೊಂಡು ಹುರುಳಿಕಾಳ್ದು ಮೊಳಕೆ ಕಟ್ಟಿ ಒಣಗಾಕಿದ್ರು. ಅದು ಪೂರ್ತಿ ಡ್ರೈ ಆಗಿತ್ತು. ಅದರದ್ದು ಈ ರೀತಿ ಪ್ರೆಸ್ ಮಾಡಿದರೆ ಮೊಳಕೆ ಎಲ್ಲ ಮುರ್ಕೊಳ್ಳುತ್ತೆ. ಈ ರೀತಿ ಮಾಡ್ತಾಯಿದ್ವಿ. ಹಾಗೆ ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾವು ಯಾವಾಗಲೇ ಬಂದ್ರೂ ಇಡ್ಲಿ, ಕಡುಬು ಅಥವಾ ದೋಸೆ ಇಷ್ಟೇ ತಿಂಡಿ ಆಗಿರುತ್ತೆ. ಯಾಕೆಂದರೆ ಲಡ್ಡುಗೆ ನಿತ್ಯಗೆ ತುಂಬ ಇಷ್ಟ ಇಡ್ಲಿ, ಕಡುಬು, ದೋಸೆ. ಅವ್ರಿಗೆ ಇಷ್ಟ ಆಗುತ್ತೆ ಅಂತ ಅಮ್ಮ ಪ್ರತಿ ಸಲನೂ ಹಾಗೆ ಮಾಡ್ತಾರೆ. ಇಡ್ಲಿ ಮಾಡಿ, ಚಟ್ನಿ ಮಾಡಿ, ಸಾಂಬಾರು ಮಾಡ್ತಾಯಿದ್ರು. ಇದು ನಿತ್ಯ ನೋಡಿ ಊರಲ್ಲಿ ಅಷ್ಟೊಂದು ನಾನು ಹೇಳಿದ್ರು ತಕ್ಕ ಮಟ್ಟಿಗೆ ಮಾಡ್ತಾರೆ, ಇಲ್ಲ ಅಂತಲ್ಲ. ಆದರೆ ಇಲ್ಲಿ ಎಕ್ಸ್ಟ್ರಾ ಅಂತಲೇ ಹೇಳ್ಬಹುದು. ಎಲ್ಲ ಕಸ ಗುಡಿಸೋದಾಗಿರ್ಬೋದು, ನೀರು ಬಿಟ್ಟಿದ್ರೆ ನೀರು ಹಿಡಿಯೋದಾಗಿರ್ಬೋದು, ಏನಾದರೂ ಒಂದು ಕೆಲಸ ಮಾಡ್ತಾನೆ ಇರೋದು. ಅಲ್ಲಿ ಬೆಳಗ್ಗೆ ಬೇಗ ಎದ್ದೊಳೋದೇ ಇಲ್ಲ. ಇಲ್ಲಿ ಯಾರು ಎಬ್ಬರಿಸೋದೇ ಬೇಡ, ಅವ್ರ ಅಜ್ಜಿ ಜೊತೆ ಎದ್ದು ಮಾತಾಡೋದಕ್ಕೆ ಹೋಗ್ತಾ ಇರ್ತಾಳೆ. ಆ ಥರ ಪ್ರತಿ ಸಲನೂ ಹಾಗೇನೆ. ಲಡ್ಡು ಅವಳ ಪಾಡಿಗೆ ಅವಳು ಕೂತ್ಕೊಂಡು ಆಟ ಆಡ್ತಾ ಇದ್ಲು. ಏನಾದ್ರೂ ಈ ಕಡೆ ಹೋಗೋದು ಬರೋದು ಅದನ್ನೇ ನೋಡೋದು, ಯಾಕೆ ಅಂತ ಕೇಳೋದು, ಈ ಥರ. ಅವಳು ಅಷ್ಟೊಂದೇನು ಯಾರನ್ನೂ ತಲೆ ತಿನ್ನೋದಿಲ್ಲ, ಅಂದರೆ ಗೊಳಿಕೊಳ್ಳೋದಿಲ್ಲ. ಅವಳ ಪಾಡಿಗೆ ಅವಳು ಆಟ ಆಡ್ತಾ ಇರ್ತಾಳೆ. ಅಷ್ಟರಲ್ಲಿ ದೊಡ್ಡಮ್ಮ ಬಂದರು. ಆ ದೊಡ್ಡಮ್ಮ ಬಂದರು ಅಂದರೆ ಅವ್ರ ಜೊತೆ ಹೂವು ಕೂಡ ಬಂತು ಅಂತ ಕಾಕಡ ಮತ್ತು ಕನಕಾಂಬ್ರ ಹೂವು ತೊಗೊಂಡು ಬಂದಿದ್ರು. ಅದನ್ನ ಇವಾಗ ಎಲ್ಲರೂ ಕೂಡ ತಿಂಡಿ ತಿಂದಾದಮೇಲೆ ಹೂವನ್ನು ಕಟ್ತಾ ಇದ್ವಿ. ಕವರ್ಗೆ ಹಾಕ್ಕೊಂಡು ಬಂದರೆ ಎಲ್ಲ ಪ್ರೆಸ್ ಆದರೆ ಹೂವೆಲ್ಲ ಹಾಳಾಗ್ತವೆ ಅಂತ ಈ ಈ ರೀತಿಯಾಗಿ ಬಾಕ್ಸ್ಗಳಿಗೆ ಹಾಕ್ಕೊಂಡು ಬರ್ತಾರೆ. ದೊಡ್ಡಮ್ಮ ಕೂಡ ಸ್ವಲ್ಪ ಕಲ್ಲಿತ್ತು ಅದರಲ್ಲಿ ಅಂತ ಹುರುಳಿಕಾಳೆಲ್ಲ ಕ್ಲೀನ್ ಮಾಡಿಕೊಡ್ತಾಯಿದ್ರು. ನಾನು ಹೂ ಕಟ್ತಾ ಇದ್ದೆ.
ಅವಾಗೆಲ್ಲ ಮಿಷಿನ್ ಇರಲಿಲ್ಲ, ಏನೂ ಇಲ್ಲ, ಎಲ್ಲ ಕೈಯಲ್ಲೇ ಈ ಥರ ಮರದಲ್ಲಿ ಎಲ್ಲದನ್ನು ಕ್ಲೀನ್ ಮಾಡೋರು. ಈಗಂತೂ ಈ ಥರ ಎಲ್ಲ ಮಾಡೋದೇ ಕಡಿಮೆ ನೋಡೋದಕ್ಕೆ. ನಮ್ಮಮ್ಮ ಇದೇ ಥರ ಮಾಡೋದು. ಇವಾಗ ಯಾರು ಅಂತೂ ಯಾರೂ ಕಷ್ಟನೇ ಪಡೋದಿಲ್ಲ, ಡೈರೆಕ್ಟಾಗಿ ಹೋಗ್ತಾರೆ, ದುಡ್ಡು ಕೊಡ್ತಾರೆ, ಬೇಳೆ ತೊಗೊಂಡು ಬರ್ತಾರೆ. ಆ ದುಡ್ಡು ಕೊಟ್ಟೆ ತೊಗೊಂಡು ಬರೋದು, ಅದರಲ್ಲೂ ಕಷ್ಟ ಇಲ್ಲ ಅಂತಲ್ಲ, ಆದರೆ ಇಷ್ಟೊಂದೆಲ್ಲ ಯಾರೂ ಕಷ್ಟಪಟ್ಟು ಮಾಡೋದಿಲ್ಲ. ಮನೆ ಬೆಳೆಗೂ ಅಂಗಡಿ ಬೆಳೆಗೂ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ ಅಂತ ಅನಿಸುತ್ತೆ. ಇದು ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ, ಅದು ಸ್ವಲ್ಪ ಟೇಸ್ಟ್ ಕಡಿಮೆ ಇರುತ್ತೆ ಅಂತ ಅನಿಸುತ್ತೆ ನನಗೆ. ಹಾಗೆ ಮಧ್ಯಾಹ್ನ ಅಲ್ಲೇ ಊಟ ಇತ್ತು, ದೇವಸ್ಥಾನದ ಹತ್ರನೇ ಊಟ ಇತ್ತು. ಹಾಗೆ ಅಮ್ಮ ಕಿಚಡಿ ಮಾಡ್ತಾಯಿದ್ರು. ನಮ್ಮ ಕಡೆ ಅದೇ ಒಂಥರ ಹಬ್ಬದ ಥರ ಕಿಚಡಿ, ಪೆಟ್ಲುಕಾಯಿನ ಸಾಂಬಾರು ಮಾಡಿದರು. ಟೇಸ್ಟ್ ಮಾತ್ರ ಎರಡಕ್ಕೂ ಸೂಪರ್ ಆಗಿತ್ತು, ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬಹುದು. ಆ ನುಗ್ಗೆಕಾಯಿನ ಸಾಂಬಾರಿಗಾಗಿರ್ಬೋದು, ತರಕಾರಿ ಆಗಿರ್ಬೋದು, ಪೆಟ್ಲುಕಾಯಿ ಸಾಂಬಾರು, ಸೊಪ್ಪಿನ ಸಾಂಬಾರು ಇಷ್ಟಕ್ಕೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಆ ಬಸ್ಸಾರಿಗೆಲ್ಲ ಕಿಚಡಿ ಟೇಸ್ಟ್ ಅನಿಸೋದಿಲ್ಲ. ಅಷ್ಟರಲ್ಲಿ ಅಕ್ಕ ಬಂದರು. ಲಡ್ಡುಗಂತೂ ಪವಿತ್ರಕ್ಕ ಅಂದರೆ ತುಂಬಾ ಇಷ್ಟ, ನಮ್ಮ ದೊಡ್ಡಮ್ಮನ ಮಗಳು ಅಕ್ಕ. ಲಡ್ಡುಗೆ ತುಂಬ ಅಂದರೆ ತುಂಬಾ ಇಷ್ಟ. ಅಕ್ಕ ಎಷ್ಟೊತ್ತಿಗೆ ಬರ್ತಾರೆ ಅಂತ ವೇಟ್ ಮಾಡ್ತಾ ಇರ್ತಾಳೆ. ರೆಡಿಯಾಗಿ ನಿಂತಿದ್ದಾಳೆ, ಅವ್ರ ಅಕ್ಕನ ಬಳೆ ಹಾಕ್ಕೊಂಡಿದ್ದಾಳೆ. ಅದು ಸ್ವಲ್ಪ ಲೂಸ್ ಆಗಿತ್ತು. ಎಲ್ಲರೂ ಕ್ಲಿಪ್ ಹಾಕ್ಕೊಂಡಿದ್ದೀರಾ, ನಾನು ಮಾತ್ರ ಕ್ಲಿಪ್ ಹಾಕ್ಕೊಂಡಿಲ್ಲ ಅಂತ ಚಿಟ್ಟೆ ಕ್ಲಿಪ್ ಬರುತ್ತಲ್ಲ, ಅದನ್ನು ಕೂದಲಿಲ್ಲ ಅಂದ್ರೂ ಅಷ್ಟಕ್ಕೆ ಹಾಕ್ಕೊಂಡು ನಿಂತಿದ್ದಾಳೆ. ಚೆನ್ನಾಗಿ ಕಾಣಿಸ್ತಾ ಇತ್ತು, ವೀಡಿಯೋಕ್ಕಿಂತ ಡೈರೆಕ್ಟಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಬಳೆ ಎಲ್ಲ ಲೂಸ್ ಆಗಿದೆ, ಅದು ಅವ್ರ ಅಕ್ಕನ ಬಳೆ ಹಾಕ್ಕೊಂಡು ನಿಂತಿದ್ಲು. ಅಷ್ಟರಲ್ಲಿ ಭವ್ಯಕ್ಕ, ಭಾವ ಹಾಗೆ ದೀಕ್ಷಿ ಬಂದರು. ದೀಕ್ಷಿದು ನೆನ್ನೆ ಬರ್ತಡೇ ಇತ್ತು, ವ್ಲಾಗ್ ಶೇರ್ ಮಾಡಿದ್ದೆ. ನಮಗೆ ಅಂತ ಕೇಕೆಲ್ಲ ತೊಗೊಂಡು ಬಂದಿದ್ದ. ಬೆಂಗಳೂರಿಂದ ಬಂದರು. ಬರೋ ಅಷ್ಟರಲ್ಲಿ ಸುಸ್ತಾಗಿದ್ದರು ಅವರು ಕೂಡ. ಇವಾಗ ಫ್ರೆಶ್ ಅಪ್ ಆಗಿ ರೆಡಿ ಆಗ್ತಾಯಿದ್ರು ದೇವಸ್ಥಾನಕ್ಕೆ ಹೋಗೋದಕ್ಕೆ ಅಂತ. ನಾವೆಲ್ಲ ರೆಡಿ ಆಗಿದ್ವಿ. ಲಡ್ಡು ಅಂತೂ ಬೆಳಗ್ಗೆನೇ ರೆಡಿಯಾಗಿ ಅವ್ರು ಬರೋವರೆಗೂ ವೇಟ್ ಮಾಡಿ ಮಾಡಿ ಬೇಜಾರಾಗಿ ಮತ್ತೆ ಮಲಗಿ ಎದ್ದು ಈಗ ಮತ್ತೆ ರೆಡಿ ಮಾಡಿಸ್ಕೊಳ್ತಾ ಇದ್ದಾಳೆ ಅಕ್ಕನ ಕೈಲಿ. ಪವಿತ್ರಕ್ಕನಿಗೆ ಈ ರೀತಿಯಾಗಿ ರೆಡಿ ಮಾಡೋದು, ನೀಟಾಗಿ ಸೀರೆ ಉಡಿಸ್ತಾರೆ, ಯಾವ ಥರ ಬೇಕು ಆ ಥರ ತಲೆ ಬಾಚುತ್ತಾರೆ. ಅವ್ರಿಗೆ ಅದರಲ್ಲೆಲ್ಲ ತುಂಬ ಇಂಟ್ರೆಸ್ಟ್ ಇದೆ. ಹಾಗಾಗಿ ಲಡ್ಡುಗಂತೂ ಯಾವಾಗಲೂ ಅಕ್ಕನೇ ರೆಡಿ ಮಾಡೋದು ಬಂದಾಗ. ದೀಕ್ಷಿ ಬಂದ, ಅವನ ಬರ್ತಡೇ ಹೇಗಾಯಿತು ಅಂತ ಹೇಳ್ತಾ ಇದ್ದ. ಅವನಿಗೆ ಆನೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಆ ಒಂದು ಗೊಂಬೆ ಇಟ್ಕೊಂಡಿದ್ದಾನೆ, ಅದು ಮಾವುತ ಅಂತೆ. ಈ ಆನೆ ಅಂತೂ ಯಾವ ಊರಿಗೆ ಹೋದ್ರೂ ಆನೆ ಮತ್ತು ಮಾವುತ. ಅಲ್ಲೇ ನೋಡಿ ಕೆಂಪು ಕಲರ್ ಗೊಂಬೆ ಕಾಣಿಸ್ತಾ ಇದೆಯಲ್ಲ, ಅದು ಕೀ ಬಂಚಿನ ಗೊಂಬೆ, ಅದು ಮಾವುತ ಅಂತೆ, ಅದೇ ಆನೆ ಅಂತೆ. ಯಾವಾಗಲೂ ಇಟ್ಕೊಂಡಿರ್ತಾನೆ, ಅದ್ರದ್ದು ಮೇಲೆ ಕೂರಿಸಿ ಈ ರೀತಿಯಾಗಿ ಆಟ ಆಡ್ತಾ ಇರ್ತಾನೆ. ಅವನು ಯಾವುದೇ ಊರಿಗೆ ಹೋಗಲಿ ಅದನ್ನು ಅಲ್ಲಿಗೆ ತೊಗೊಂಡು ಹೋಗ್ತಾನೆ, ಆಟ ಆಡಿ ಮತ್ತೆ ವಾಪಸ್ ಬೆಂಗಳೂರಿಗೆ ತೊಗೊಂಡು ಹೋಗ್ತಾನೆ. ಅವ್ನು ಬೆಂಗಳೂರಲ್ಲಿ ಮಲಗುವಾಗಲೂ ಕೂಡ ಮನೆಯಲ್ಲಿ ಪಕ್ಕಕ್ಕೆ ಇಟ್ಕೊಂಡೇ ಮಲ್ಕೊಳ್ತಾನಂತೆ, ಅಷ್ಟು ಇಷ್ಟಪಡ್ತಾನೆ. ಅವನ ಹತ್ರ ಏನು ಟಾಯ್ಸ್ ಇದೆ ಎಲ್ಲದೂ ಕೂಡ ಆನೆದೇ ಜಾಸ್ತಿ ಇರುತ್ತೆ. ಅಂದರೆ ಕಲರ್ ಕಲರು ಡಿಸೈನ್ ಆ ಥರ ಬೇರೆ ಬೇರೆ ಥರ ಇದ್ರೂ ಕೂಡ ಅವನಿಗೆ ಆನೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಬರ್ತಡೇಗೂ ಕೂಡ ಏನು ನೋಡೋಕೆ ಹೋಗ್ತೆ ಅಂದರೆ ಆನೆ ನೋಡೋಕೆ ಹೋಗ್ತೀನಿ, ನನಗೆ ಅಲ್ಲಿಗೆ ಕರ್ಕೊಂಡು ಹೋಗ್ರಿ ಇಷ್ಟ ಅಂತ ಹೇಳ್ತಾನೆ. ಅಷ್ಟು ಇಷ್ಟ ಅವನಿಗೆ ಆನೆ ಕಂಡ್ರೆ. ಆ ಲಡ್ಡು ಮತ್ತು ದೀಕ್ಷೆ ಚಂದ ಆಟ ಆಡ್ತಾಯಿದ್ರು.
ಎಲ್ಲ ಚೆನ್ನಾಗಿತ್ತು. ಆದರೆ ಒಂದೇ ದಿನ ಇದ್ದಿದ್ದವರು. ನೆಕ್ಸ್ಟ್ ಡೇ ಅವ್ರದ್ದು ರಿಲೇಟಿವ್ದು ಯಾವುದೋ ಮದುವೆ ಇತ್ತು ಅಂತ ಅಲ್ಲಿಗೆ ಹೋದರು. ಅವರು ಒಂದೇ ದಿನ ಇಲ್ಲಿದ್ದಿದ್ದು, ಇದ್ದಂಗೆ ಅನ್ನಿಸ್ಲಿಲ್ಲ. ನೆಕ್ಸ್ಟ್ ಅಲ್ಲಿಂದ ಎಲ್ಲರೂ ಕೂಡ ರೆಡಿ ಆಗಿ ಹೊನ್ನಮ್ಮ ದೇವಿ ದೇವಸ್ಥಾನಕ್ಕೆ ಹೋಗಿದ್ವಿ. ಕರೆಂಟ್ ಇರಲಿಲ್ಲ, ಹಾಗಾಗಿ ಒಳಗೆಲ್ಲೂ ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಸಿಕ್ಕಾಪಟ್ಟೆ ಜನ ಇದ್ದರು ಒಳಗೆ, ದೇವಸ್ಥಾನದೊಳಗೆ. ಬೆಳಗ್ಗೆಯಿಂದನೂ ಕೂಡ ಇಲ್ಲಿ ಊಟದ ವ್ಯವಸ್ಥೆ ಇತ್ತು. ಹಾಗಾಗಿ ಎಲ್ಲರೂ ಕೂಡ ಬಂದು ಪೂಜೆ ಮಾಡಿಸ್ಕೊಂಡು ಊಟ ಮಾಡಿಸ್ಕೊಂಡು ಹೋಗ್ತಾಯಿದ್ರು. ದೇವಸ್ಥಾನದ ಮುಂದೆಯೇ ಊಟ ಬಡಿಸ್ತಾಯಿದ್ರು ಅಲ್ಲಿ. ನಾವು ಕೂಡ ಹೋಗಿ ಪೂಜೆ ಮಾಡಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಕೂತಿದ್ದು, ನಂತರ ಊಟ ಮುಗಿಸ್ಕೊಂಡು ಅಲ್ಲಿಂದ ವಾಪಸ್ ಮನೆಗೆ ನಡ್ಕೊಂಡು ಹೊರಟ್ವಿ. ಇದು ದೇವಸ್ಥಾನ ಸ್ವಲ್ಪ ದೂರ ಆಗುತ್ತೆ, ಕೆರೆ ಒಳಗೆ ದೇವಸ್ಥಾನ ಇರೋದು. ಒಂದು ಕಿಲೋಮೀಟರ್ ಆಗುತ್ತೆ ಅಂತ ಅನಿಸುತ್ತೆ. ಎಲ್ಲರೂ ಕೂಡ ಬಿಸಿಲಲ್ಲಿ ನಡ್ಕೊಂಡು ಬರೋಷ್ಟು ಸುಸ್ತಾಗ್ಬಿಟ್ಟಿದ್ರು. ಆ ಲಡ್ಡು, ನಿತ್ಯ, ದೀಕ್ಷಿ ಮೂರು ಜನ ಕೂಡ ಭಾವನ ಜೊತೆ ಬೈಕಲ್ಲಿ ಹೋಗಿದ್ರು. ನಾವೆಲ್ಲರೂ ಕೂಡ ನಡ್ಕೊಂಡು ಹೋಗಿದ್ವಿ. ಅಲ್ಲಿಂದ ವಾಪಸ್ ಮನೆಗೆ ಬಂದು ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಿ ನಂತರ ಕಲಕ್ಕ ಮನೆಗೆ ಹೊರಟ್ವಿ. ಕಲಕ್ಕ ಮನೆಗೆ ಹೋಗಿ ಬರೋದಕ್ಕೆ ಅಂತ ನಾನು, ಅಕ್ಕ, ಪವಿತ್ರ ಅಕ್ಕ, ಭಾವ, ದೀಕ್ಷಿ, ಲಡ್ಡು, ನಿತ್ಯ ಎಲ್ಲರೂ ಕೂಡ ಹೋಗಿದ್ವಿ. ಅಲ್ಲಿ ಲಡ್ಡುಗೆ ಈ ಥರ ಜೋಕಾಲಿ ಆಡೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಹೋದ ತಕ್ಷಣ ಮೇಕ್ ಹೋಗೋಣ ಅಂತ ಹೇಳಿ ಕರ್ಕೊಂಡೋಗಿ ಜೋಕಾಲಿ ಮೇಲೆ ಕೂರಿಸ್ಕೊಂಡು ತೂಗಿಸ್ಕೊಳ್ತಾ ಇಲ್ಲೋ. ಅಲ್ಲಿಂದ ಅವ್ರನ್ನೊಂದು ಸ್ವಲ್ಪ ಹೊತ್ತು ಆಟ ಆಡಿಸಿ ನಂತರ ಇವಾಗ ಟೆರೆಸ್ ಮೇಲೆ ಬಂದಿದ್ದರು, ಅಲ್ಲೇ ಆಟ ಆಡ್ತಾಯಿದ್ರು. ದೀಕ್ಷಿ ಕೂಡ ನಾನು ಜೋಕಾಲಿ ಆಡಬೇಕು ಅಂತ ಮತ್ತೆ ವಾಪಸ್ ಓಡೋಗ್ತಾ ಇದ್ದಾನೆ. ಅಲ್ಲೊಂದು ಎರಡು ಗಂಟೆ ಮಾತಾಡಿ ಮೂರು ಗಂಟೆಗೆ ಹೋದ್ವಿ, ಆರು ಗಂಟೆ ತನಕ ಅಲ್ಲೇ ಇದ್ವಿ. ಚೆನ್ನಾಗಿ ಮಾತಾಡಿಕೊಂಡು ಎಲ್ಲರೂ ಒಟ್ಟಿಗೆ ಸೇರಿದಾಗ ಎಷ್ಟು ಚೆನ್ನಾಗಿರುತ್ತೆ, ಮಾತುಕತೆನೇ ಜಾಸ್ತಿ ಇರುತ್ತೆ. ಅಲ್ಲೇನಾಯಿತು ಇಲ್ಲೇನಾಯಿತು ಅದನ್ನೇ ಜಾಸ್ತಿ ಮಾತಾಡ್ತಾ ಇರ್ತೀವಿ, ಚೆನ್ನಾಗಿರುತ್ತೆ ಎಲ್ಲರೂ ಒಟ್ಟಿಗೆ ಸೇರಿದಾಗ. ಆದರೆ ಈ ಸಲ ಅಕ್ಕ ಕೂಡ ಜಾಸ್ತಿ ಇರಲಿಲ್ಲ, ಒಂದೇ ದಿನ ಇದ್ದಿದ್ದು, ವಾಪಸ್ ಊರಿಗೆ ಹೋಗ್ತಾರೆ. ನಾಳೆ ಪವಿತ್ರಕ್ಕನೂ ಹೋಗ್ತಾರೆ, ಇವತ್ತು ಉಳ್ಕೊಳ್ತಾರೆ. ಹಾಗೆ ನಾನು ಅಕ್ಕ ಎಲ್ಲ ಸಿಗ್ತಾ ಇರ್ತೀವಿ, ಕಲಕ್ಕ ಪವಿತ್ರಕ್ಕ ಆಗಿರ್ಬೋದು ಎಲ್ಲರೂ ಸಿಗ್ತೀವಿ. ಭವ್ಯನೇ ಸಿಗೋದಿಲ್ಲ, ಅವ್ರು ಬೆಂಗಳೂರಲ್ಲಿ ಇರೋದ್ರಿಂದ ಎಲ್ಲದಕ್ಕೂ ಕೂಡ ಬರೋದಿಲ್ಲ. ನಾವು ಆವಾಗವಾಗ ಎಲ್ಲ ಹಬ್ಬಗಳಲ್ಲಿ ಜಾತ್ರೆಗಳಲ್ಲಿ ಸಿಗ್ತಾನೆ ಇರ್ತೀವಿ. ಅಲ್ಲಿಂದ ಟೆರೆಸ್ ಮೇಲೆ ಆಟ ಆಡಿಸ್ಕೊಂಡೆಲ್ಲ ಮುಗೀತು, ಕೆಳಗಡೆ ಬಂದ್ವಿ. ಅದು ಎಷ್ಟು ಬೇಗ ಟೈಮ್ ಹೋಗ್ತಾ ಇದೆ ಅಂತಲೇ ಗೊತ್ತಾಗಲಿಲ್ಲ, ಅಷ್ಟು ಬೇಗ ಟೈಮ್ ಹೋಯಿತು. ಇವಾಗ ಫೋಟೋಸ್ ತೆಕ್ಕೊಂಡಿರಲಿಲ್ಲ, ಮರ್ತೋಗಿತ್ತು. ಅಕ್ಕ ಬೆಳಗ್ಗೆನೇ ರೆಡಿಯಾದಾಗ ತೆಗಿಯೋದಲ್ವ, ಇವಾಗೆಲ್ಲ ಸಂಜೆ ಆಗಿದೆ ಅಂತ ಹೇಳಿದರು. ನೆಕ್ಸ್ಟ್ ಡೇ ಮತ್ತೆ ಇಲ್ಲಿ ನಮ್ಮೂರಲ್ಲಿ ಒಂದು ಗೃಹ ಪ್ರವೇಶ ಇದೆ ಅಂತ ಹೇಳಿದ್ವಲ್ಲ, ಹಾಗಾಗಿ ಅಲ್ಲಿಗೆ ಹೊರಟಿದ್ವಿ. ಅಕ್ಕ ಅವ್ರ ಮದುವೆಗೆ ಹೊರಟಿದ್ರು. ಇಲ್ಲಿ ಒಂದು ಸಲ ಹಾಗೆ ವಿಸಿಟ್ ಕೊಟ್ಟು ಹೋಗ್ತೀನಿ ಅಂತ ಹೊರಟಿದ್ರು. ಅಕ್ಕ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅಂತ ಅನ್ನಿಸ್ತು ನನಗೆ. ಆ ಸೀರೆ ತುಂಬ ಚೆನ್ನಾಗಿ ಸೂಟ್ ಆಗಿತ್ತು. ವೀಡಿಯೋದಕ್ಕಿಂತ ಡೈರೆಕ್ಟಾಗಿ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಯಾಕೋ ಗೊತ್ತಿಲ್ಲ, ಈ ಸಲ ಸಿಕ್ಕಾಪಟ್ಟೆ ಸಣ್ಣ ಆಗಿದ್ದಾರೆ ಅಂತ ಅನ್ನಿಸ್ತು. ಫೋಟೋಸ್ ಎಲ್ಲ ತೆಕ್ಕೊಂಡು ಅಲ್ಲಿಂದ ಹೊಸ ಮನೆಗೆ ಹೋದ್ವಿ. ಅಂದರೆ ಗೃಹ ಪ್ರವೇಶ ಇತ್ತು ಅಂತ ಹೇಳಿದ್ವಲ್ಲ, ಅಲ್ಲಿಗೆ ಹೋಗಿದ್ವಿ. ಎಲ್ಲ ದೇವರನ್ನು ಕೂಡ ಅಲ್ಲಿ ಕರ್ಕೊಂಡು ಹೋಗಿರ್ತಾರೆ. ನಮ್ಮ ಕಡೆ ಯಾವುದೇ ಹೊಸ ಮನೆ ಆದ್ರೂ ಕೂಡ ಕರ್ಕೊಂಡು ಹೋಗ್ತಾರೆ. ಪೂಜೆ ಎಲ್ಲ ಮಾಡಿಸ್ಕೊಂಡು ಬಂದ್ವಿ. ಅಲ್ಲಿಂದ ಬಂದಮೇಲೆ ಅವ್ರ ಮದುವೆಗೆ ಅಂತ ಹೊರಟರು. ಇಷ್ಟೇ, ಅಕ್ಕ ಇದ್ದಂಗೆ ಆಗಲಿಲ್ಲ. ಒಂದು ದಿನ ಇದ್ದರು ಅಷ್ಟೇ, ಮಧ್ಯಾಹ್ನ ಬಂದರು, ತಿರ್ಗಾ ಬೆಳಗ್ಗೆ ಹೊರಟರು.
ಬರುವಾಗ ಎಷ್ಟೊತ್ತಿಗೆ ಬರ್ತಾರೆ ಅಂತ ಖುಷಿಯಿಂದ ಕಾಯ್ತಾ ಇರ್ತೀವಿ, ಹೋಗುವಾಗ ಬೇಜಾರಾಗ್ತಾ ಇರುತ್ತೆ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.